ವೈಯಕ್ತಿಕ ನೈರ್ಮಲ್ಯ ದಿನ ಇದು ಸ್ವಚ್ಛತಾ ಪಕ್ವಾಡದ 7ನೆಯ ಚಟುವಟಿಕೆಯಾಗಿದೆ. ವಿದ್ಯಾರ್ಥಿಗಳು ಉಗುರುಗಳನ್ನು ಕತ್ತರಿಸುವ ಮತ್ತು ಸ್ವಚ್ಛವಾಗಿಟ್ಟುಕೊಳ್ಳುವ ಸರಿಯಾದ ವಿಧಾನ, ಶುದ್ಧ ನೀರಿನಿಂದ ದೈನಂದಿನ ಸ್ನಾನ, ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸುವುದು, ಶೂಗಳು ಮತ್ತು ಚಪ್ಪಲಿಗಳನ್ನು ಧರಿಸುವುದು, ಇತರರೊಂದಿಗೆ ವೈಯಕ್ತಿಕ ವಸ್ತುಗಳನ್ನು ಹಂಚಿಕೊಳ್ಳದಿರುವ ಬಗ್ಗೆ ಮಾಹಿತಿ ತಿಳಿಸುವುದಾಗಿದೆ.
ಆತ್ಮೀಯ ಮಕ್ಕಳೇ, ಇವತ್ತಿನ ದಿನ ನಾವು ಸ್ವಚ್ಛತಾ ಪಕ್ವಾಡದ ಅಂಗವಾಗಿ ವೈಯಕ್ತಿಕ ನೈರ್ಮಲ್ಯದ ಬಗ್ಗೆ ತಿಳಿದುಕೊಳ್ಳೋಣ. ವೈಯಕ್ತಿಕ ಸ್ವಚ್ಛತೆ ನಮ್ಮ ನಿಮ್ಮೆಲ್ಲರ ಒಂದು ಗುರುತರವಾಗಿರುವಂಥ ಒಂದು ಜವಾಬ್ದಾರಿಯಾಗಿದೆ. ಶುಚಿತ್ವದ ಕೊರತೆಯಿಂದಾಗಿ ಮನುಷ್ಯನ ಹಲವಾರು ರೋಗಗಳಿಗೆ ತುತ್ತಾಗ್ತಾನೆ. ಇದನ್ನು ತಪ್ಪಿಸಬೇಕೆಂದರೆ ನಾವೆಲ್ಲರೂ ನಮ್ಮ ದಿನಚರಿಯಲ್ಲಿ ಸ್ವಚ್ಛತೆಯ ಕಡೆ ಗಮನ ಹರಿಸುವುದು ತುಂಬಾ ಅನಿವಾರ್ಯ. ಈಗ ವೈಯಕ್ತಿಕ ಸ್ವಚ್ಛತೆಯ ಕುರಿತು ನಮ್ಮ ಟೀಚರ್ ಅವರು ಒಬ್ಬೊಬ್ಬರು ಒಂದೊಂದು ವಿಷಯವನ್ನು ಕುರಿತು ವಿವರಣೆಯನ್ನ ತಮಗೆ ಹೇಳಲಿದ್ದಾರೆ.
ದೈನಂದಿನ ಸ್ವಚ್ಛತೆಯಲ್ಲಿ ಕೈ ತೊಳೆಯುವುದು ಒಂದು ಪ್ರಮುಖ ಪಾತ್ರ ವಹಿಸುತ್ತದೆ. ಆ ಕೈ ತೊಳೆಯೋದು ಯಾವ ರೀತಿ, ಹೆಂಗ್ ಕೈ ತೊಳಿಬೇಕು ನಾವ್ ಅಂತಂದ್ರ ನಾ ಇವತ್ತು ಹೇಳ್ಕೊಡ್ತೇನೆ ನಿಮಗೆ. ಈಗ ಎದ್ದ ಕೂಡಲೇ ಎಲ್ಲಾರು ಏನ್ ಮಾಡ್ಬೇಕಂದ್ರ ಮೊದಲ ಶೌಚಾಲಯಕ್ಕೆ ಹೋಗ್ಬೇಕು. ಹೋಗಿ ಬಂದ ಕೂಡಲೇ ಸಾಬೂನಿಂದ ಅಥವಾ ಇಂಥ ಹ್ಯಾಂಡ್ ವಾಶ್ ಇರ್ತಲ್ಲ, ಲೈಫ್ ಬಾಯ, ಡೆಟಾಲ್ ಇರ್ತಲ್ಲ, ಅದ್ರಲ್ಲೇ ಚಲೋ ತಂಗೆ ಕೈ ತೊಳಿಬೇಕು. ಯಾಕಂತಂದ್ರ ನಾವು ಶೌಚಾಲಯಕ್ಕೆ ಹೋಗಿ ಬಂದ ನಂತರ ಇಲ್ಲಿ ಬ್ಯಾಕ್ಟೀರಿಯಾಗಳ ಎಲ್ಲ ಕೈಯಲ್ಲಿ ಇರ್ತಾವ. ಅದ್ರ ಸಲುವಾಗಿ ನಾವ ಕೈ ತೊಳಿಬೇಕು. ಮತ್ ಶಾಲ್ ಬಿಟ್ ಕೂಡಲೇ ನೀವು ಹೋಗ್ತಿರ್ಲ, ಹೋಗುವಾಗ ಅಂಗಡಿಗೆ ಹೋಗ್ತೀರಿ, ಹೌದು? ಯಾಕಂದ್ರೆ ನಿಮ್ ಕೈ ತೊಳೆದಿರ್ಲಿಲ್ಲ, ಹಂಗ ಹೋಗ್ತೀರಿ, ಅದೇ ಕೈಲೇ ರೊಕ್ಕ ಕೊಡ್ತೀರಿ, ಕುರ್ಕುರೆ ತಗೋತೀರಿ, ಕುರ್ಕುರೆ ಚಾಕ್ಲೇಟ್ ಏನೇನೋ ತಗೋತೀರಿ ನೀವು. ಅವ್ನು ಕುರ್ಕುರೆ ತಿನ್ಬಾರ್ದು, ಆದ್ರೂ ಯಾವ ಎಣ್ಣೆ ಕರ್ದಿರ್ತಾರಂತ ಗೊತ್ತಿರೋದಿಲ್ಲ, ಆದ್ರೂ ಸೇವನೆ ಮಾಡ್ತೀರಿ ನೀವು. ಅದ್ರ ಸಲುವಾಗಿ ಕುರ್ಕುರೆ ತಗೊಂಡಾರ ಏನ್ ಮಾಡ್ತೀರಿ, ಓಪನ್ ಮಾಡ್ತೀರಿ, ಓಪನ್ ಮಾಡಿ ಕೈ ಹಾಕಿ ತಿಂತೀರಿ. ಇದರಿಂದ ಏನಾಕತಿ, ಕೈಯಾಗಿನ ಹೊಲಸೆಲ್ಲ ನಿಮ್ಗೆ ಏನಾಕತಿ, ಹೊಟ್ಟೆಯಾಗ ಒಳಗೆ ಹೋಗ್ತೈತಿ, ಗೊತ್ತಾತು? ಹೊಟ್ಟೆ ಒಳಗೆ ಹೋಗ್ತೈತಿ. ಅದರಿಂದ ಹೊಟ್ಟೆ ಕೆಡ್ತೈತಿ, ಒಬ್ಬೊಬ್ರಿಗೆ ವಾಂತಿ ಆಕತಿ, ಒಬ್ಬೊಬ್ರಿಗೆ ಅಲರ್ಜಿ ಆಕತಿ, ಗೊತ್ತಾಯ್ತು? ಅದ್ರ ಸಲುವಾಗಿ ನೀವ ಮನೆಗೆ ಹೋದ ಕೂಡಲೇ ನನ್ನ ಏನೋ ಅಂಗಡಿಗೆ ಹೋಗ್ದನ ಏನ್ ಮಾಡ್ಬೇಕು, ಮನೆಗೆ ಹೋದ ಕೂಡಲೇ ಬ್ಯಾಗ್ ತೆಗೆದಿಟ್ಟ ಅರ್ವಿ ಚೇಂಜ್ ಮಾಡಿ ಏನ್ ಮಾಡ್ಬೇಕು ನೀವ, ಹ್ಯಾಂಡ್ ವಾಶ್, ಕೈ ಕಾಲ ಎಲ್ಲ ತೊಳೆದನ ಏನಾರ ಆಹಾರ ಸೇವನೆ ಮಾಡ್ಬೇಕು, ಗೊತ್ತಾಯ್ತು? ಈ ಉಗುರ್ದಾಗ ಹೊಲಸ್ ಕುಂತಿರ್ತೈತಿ, ಏನ್ ಕುಂತಿರ್ತೈತಿ, ಹೊಲಸ್ ಇರ್ತೈತಿ. ಇದರಿಂದನೂ ಏನಾಕತಿ, ನಮ್ಮ ಆರೋಗ್ಯ ಕೆಡ್ತೈತಿ. ಅದ್ರ ಸಲುವಾಗಿ ಏನ್ ಮಾಡ್ಬೇಕಂತಂದ್ರ ಉಗುರ ತೆಗಿಬೇಕ. ಉಗುರ್ ಯಾವ ರೀತಿ ತೆಗಿಯೋದಂತಂದ್ರ ನಾ ತೋರಿಸ್ತೇನೆ. ಉಗುರನ್ ನಾವ ನೇಲ್ ಕಟ್ಟರಿಂದ ತೆಗಿಬೇಕ.
ಯಾರು ಉಗುರು ತೆಗಿಯುದ, ಕೈ ತೊಳೆಯುದ, ಏನಾದ್ರೂ ಆಟ ಆಡಿ ಬಂದ್ರು ಕೈ ತೊಳಿಬೇಕು, ಶೌಚಾಲಯಕ್ಕೆ ಹೋಗಿ ಬಂದ್ರು ಕೈ ತೊಳಿಬೇಕು, ಊಟಕ್ಕಿಂತ ಮುಂಚೆನೂ ಕೈ ತೊಳಿಬೇಕು. ಗೊತ್ತಾಯ್ತಾ? ಏನಾರ ಹಣ್ಣು ತಿನ್ನತ್ತೀರಿ, ಹಣ್ಣು ತೊಳೆದು ತಿನ್ಬೇಕು, ನೀವು ಕೈ ತೊಳೆದು ತಿನ್ಬೇಕು. ಗೊತ್ತಾಯ್ತಾ?
ದೈನಂದಿನ ಸ್ವಚ್ಛತೆಯಲ್ಲಿ ಚರ್ಮದ ಆರೈಕೆ ಅಥವಾ ಚರ್ಮದ ಬಗ್ಗೆ ಹೇಳ್ತೀನಿ. ಚರ್ಮವು ದೇಹದಲ್ಲಿನ ಕೊಳೆಯನ್ನ ಬೆವರಿನ ಮೂಲಕ ಹೊರ ಹಾಕ್ತೈತಿ. ಹೊಲದಾಗ ಭಾಳಷ್ಟು ಕೆಲಸ ಮಾಡ್ತಿರ್ತಾರ, ಅವ್ರಿಗೆಲ್ಲ ಬೆವರು ಬರ್ತಿರ್ತೈತಿ. ನಿಮಗೂ ಬೆವರು ಬರ್ತಿರ್ತೈತಿ. ಯಾವಾಗ? ಆಟ ಆಡಿದಾಗ. ಆಟ ಆಡಿದಾಗ ಬೆವರು ಬರ್ತೈತಿ. ಆಟ ಆಡಿದಾಗ ಮೈ ಎಲ್ಲ ಹೊಲಸಾಗಿರ್ತೈತಿ, ಕೈ ಹೊಲಸಾಗಿರ್ತೈತಿ. ಸಾಬೂನುಗಳನ್ನ ಯೂಸ್ ಮಾಡಿ ಸ್ವಚ್ಛ ನೀರಿನಿಂದ ಚರ್ಮವನ್ನ ಸ್ವಚ್ಛಗೊಳಿಸ್ಬೇಕು.
ಆತ್ಮೀಯ ಮಕ್ಕಳೇ, ದೈನಂದಿನ ಸ್ವಚ್ಛತೆಯ ಬಗ್ಗೆ ನಾವೆಲ್ಲರೂ ನಿಮಗ ತಿಳಿಸಾತವು. ಈಗಾಗಲೇ ನೀವು ಕೈ ತೊಳೆಯುವ ಬಗ್ಗೆ ಮತ್ತು ಚರ್ಮದ ಸ್ವಚ್ಛತೆಯ ಬಗ್ಗೆ ತಿಳಿದಿರಿ. ಈಗ ನಾ ಹೇಳೋದಂದ್ರ ತಲೆಯ ಸ್ವಚ್ಛತೆಯ ಬಗ್ಗೆ. ನೀವು ಪ್ರತಿದಿನ ತಲೆಯನ್ನು ಸರಿಯಾಗಿ ಇಕ್ಕೊಳ್ಬೇಕು. ಆದ್ರೆ ಹೆಣ್ಮಕ್ಳಾದವ್ರು ಏನ್ ಮಾಡ್ಬೇಕು? ಎಣ್ಣೆ ಹಚ್ಕೊಂಡ ಈ ಬಾಚಣಿಗೆಯಿಂದ ಸರಿಯಾಗಿ ತಲೆ ಇಕ್ಕೋಬೇಕು. ತೋರಿಸ್ತಾನ ನೋಡ್ರಿ. ಪ್ರತಿ ವಾರಕ್ಕೊಂದ್ಸಲ ತಲೆಗೆ ಎಣ್ಣೆ ಹಚ್ಕೊಂಡೆ, ಆ ನಂತರ ಮೈಗೆಲ್ಲ ಎಣ್ಣೆ ಹಚ್ಕೊಂಡ ಅಭ್ಯಂಗ ಸ್ನಾನವನ್ನ ಮಾಡ್ಬೇಕು.
ನಾವು ದೈನಂದಿನ ಸ್ವಚ್ಛತೆಗಾಗಿ ವ್ಯಯ ಮಾಡ್ತಕ್ಕಂಥ ಸಮಯ ಇರಬಹುದು, ಹಣ ಇರಬಹುದು. ಅದು ಹಾಳಾಯ್ತು, ವೇಸ್ಟ್ ಆಯ್ತು ಅಂತ ಎಂದು ತಿಳ್ಕೊಬಾರ್ದು. ಅದು ಒಂದು ನಾವು ಹೂಡಿಕೆ ಅಂತ ತಿಳ್ಕೊಬೇಕು. ಯಾವಾಗ ನಾವು ನಮ್ಮ ದೈನಂದಿನ ಆರೋಗ್ಯದ ಬಗ್ಗೆ, ಸ್ವಚ್ಛತೆಯ ಬಗ್ಗೆ ನಾವು ಸಮಯವನ್ನ ಮತ್ತು ಹಣವನ್ನ ಹೂಡಿಕೆಯ ರೂಪದಲ್ಲಿ ನಾವು ವಿನಿಯೋಗ ಮಾಡ್ತೀವೋ ಆವಾಗ ಆರೋಗ್ಯ ನಮ್ಮ ಹತ್ರ ಬರ್ತೈತಿ. ಮೊದಲನೇದಾಗಿ ಕಣ್ಣುಗಳ ಬಗ್ಗೆ. ಸ್ವಚ್ಛ ನೀರಿನಿಂದ ನಮ್ಮ ಕಣ್ಣುಗಳನ್ನ ತೊಳ್ಕೊಳ್ಬೇಕು. ಜೊತೆಗೆ ಸ್ವಚ್ಛ ಬಟ್ಟೆಯಿಂದ ಬಿಳಿ ವಸ್ತ್ರವನ್ನ ನೀವು ಉಪಯೋಗ ಮಾಡಬೇಕು. ಅಂದ್ರೆ ನೀವು ಒರೆಸಿಕೊಂಡಾಗ ಏನು ಮಲಿನತೆ ಇತ್ತು ಅನ್ನೋದು ಇದರಲ್ಲಿ ನೀವು ನೋಡಬಹುದಾಗಿದೆ. ಅದ್ರ ಜೊತೆಗೆ ಕಣ್ಣನ್ನು ಬೇರೆ ಬೇರೆ ಏನು ವಸ್ತುಗಳನ್ನು ಮುಟ್ಟಿ ನೀವು ಕಣ್ಣನ್ನು ಉಜ್ಜುದಾಗಲಿ ತಿಕ್ಕುದಾಗಲಿ ಇಂಥದ್ದೆಲ್ಲ ಮಾಡಲೇಬಾರ್ದು. ಏನೋ ನೀವು ಒರೆಸ್ಕೊಳ್ಳುತ್ತಂದ್ರೆ ಪ್ರತ್ಯೇಕ ಬಟ್ಟೆ ಮಾಡಿ ಅದು ಈ ಥರ ನೀವು ಒರೆಸ್ಕೋಬೇಕಾಗ್ತದೆ. ಮತ್ತು ಏನಾದರೂ ಕಣ್ಣಿನ ಸಮಸ್ಯೆಗಳು ಉಂಟಾದಾಗ ನೀವು ನೇತ್ರ ತಜ್ಞರನ್ನು ಸಂಪರ್ಕಿಸಿದರೆ ನೀವು ಕಣ್ಣನ್ನು ದೀರ್ಘಕಾಲದವರೆಗೂ ಒಳ್ಳೆ ದೃಷ್ಟಿಯನ್ನು ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿದೆ. ಇನ್ನು ಮುಂದಿನ ವಿಷಯ ಕಿವಿ. ಕಿವಿನೂ ಕೂಡ ಅಷ್ಟೇ ಇಂಪಾರ್ಟೆಂಟ್. ಇವೇನು ನಾವು ಪಂಚೇಂದ್ರಿಯಗಳನ್ನು ಕರಿತೀವಿ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವೆಲ್ಲವನ್ನು ದೇವರು ಕೊಟ್ಟಿದ್ದಾನೆ ನಮಗೆ. ಬಟ್ ನಾವು ಇವನ್ನೆಲ್ಲ ಬಹಳ ಅನುದಿನ ಒಳ್ಳೆ ರೀತಿಯಲ್ಲಿ ಸ್ವಚ್ಛಗೊಳಿಸಿ ಶುದ್ಧಿಗೊಳಿಸಿ ಇಟ್ಕೊಂಡ್ರೆ ಮಾತ್ರ ಅವು ನಮ್ಗೆ ದೀರ್ಘಕಾಲದವರೆಗೂ ಉಪಯೋಗ ಬರ್ತವೆ. ಈ ಕಿವಿ ಬಗ್ಗೆ ಮಾತಾಡ್ತಾ ಇದ್ದೆ ನಾನು. ನಾವು ಅಡ್ಡಾಡುವಾಗ ಗಾಳಿಯಲ್ಲಿ ಕಿವಿಯಲ್ಲಿ ಏನಾದರೂ ಮಲಿನತೆ, ಧೂಳು ಸ್ವಾಭಾವಿಕವಾಗಿ ಅಲ್ಲಿ ಒಳಗೆ ಹೋಗಿ ಕೂರುವಂಥ ಸಾಧ್ಯತೆ ಇರ್ತದೆ. ಆವಾಗ ಕಿವಿ ನಮಗೇನೋ ಒಂಥರ ತುರಿಕೆ ಬರ್ತೈತಿ. ಬೆರಳು ಹ್ಯಾಕ್ ತಿರುಗಿಸೋದು, ಬೆಂಕಿ ಪೊಟ್ಟಣ ಈ ಕಡ್ಡಿ ಹ್ಯಾಕ್ ತಿರುಗಿಸ್ತಾರೆ ಎಷ್ಟೋ ಮಕ್ಕಳು. ಒಂದೊಂದು ಸಾರಿ ಇಲ್ಲೇ ಸ್ಪಾರ್ಕ್ ಆಗುವಂಥ ಸಾಧ್ಯತೆ ಇರ್ತೈತಿ. ಅದಕ್ಕಾಗಿಯೇ ನಾವು ಇಯರ್ ಬಡ್ಸ್ ಅಂತ ಸಿಗ್ತವು, ಇವುಗಳನ್ನು ತಂದು ನಾವು ವಾರಕ್ಕೆ ಒಂದು 2 ಸಾರಿ ಕಿವಿಯಲ್ಲಿ ಸ್ನಾನ ಮಾಡಿದ ನಂತರ ಕಿವಿಯಲ್ಲಿ ಹಾಕಿ ಎರಡು ಬದಿಯಿಂದ ನಾವು ಕ್ಲೀನ್ ಮಾಡ್ಕೋಬಹುದು. ಇಲ್ದಿದ್ರೆ ಕುಕುನಿ ಅನ್ನುವಂಥದ್ದು ಕಿವಿಯಲ್ಲಿ ಕಟ್ಟಿ ಕಿವುಡುತನವನ್ನು ನಾವು ಪಡ್ಕೋಬೇಕಾಗ್ತೈತಿ. ಕಿವುಡುತನವ ನಮಗೆ ಬೇಡ ಅಂತಂದ್ರೆ ವೈದ್ಯರ ಸಲಹೆ ಮೇರೆಗೆ ನಿಮ್ಮ ಕಿವಿಯನ್ನು ಶುದ್ಧಗೊಳಿಸ್ಕೋಬೇಕಾಗ್ತದೆ. ಇನ್ನು ನಂತರ ಅತ್ಯಂತ ಮಹತ್ವದ್ದಂದ್ರೆ ಮೂಗು. ಮೂಗಿನ ಸ್ವಚ್ಛತೆಯನ್ನು ನಾವು ಪ್ರತಿದಿನ ನಡೆಸ್ಬೇಕು. ಯಾಕಂದ್ರೆ ಕಿವಿ ಬಂದಾತಂದ್ರೆ ಓಕೆ, ಏನೋ ಹೇಗೋ ಸುಧಾರಿಸ್ಕೋಬಹುದು. ಕಣ್ಣು ಕಾಣದಿದ್ರು ನಾವು ಮತ್ತೊಬ್ಬರ ಸಹಾಯದಿಂದ ಜೀವನ ಮಾಡಬಹುದು. ಆದ್ರೆ ಮೂಗು ಬಂದಾದ್ರೆ ಮತ್ತೊಬ್ಬರ ಸಹಾಯದಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗ್ತೈತಿ? ಆ ಕಾರಣಕ್ಕೋಸ್ಕರ ಪ್ರತಿದಿನ ಸ್ವಚ್ಛ ನೀರಿನಿಂದ ನಮ್ಮ ಮೂಗನ್ನ ಶುದ್ಧಗೊಳಿಸ್ಕೋಬೇಕು. ಮೂಗು ಒಸರುವುದು, ಮೂಗು ಸೋರುವುದು ಇಂಥದ್ದೆಲ್ಲ ಆಗ್ತಾ ಇರ್ತೈತಿ. ಆವಾಗ ಮೂಗಿನಲ್ಲಿ ಸೋರಿಕೆ ಬಂದಾಗ ನಾವು ಹೊರಗಡೆ ಹೋಗಿ ಮೂಗನ್ನು ಸರಿಯಾಗಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡದೇ ಇದ್ದಲ್ಲಿ ಅದು ಒಣಗಿ ಅಲ್ಲೇ ಕೂತ್ಕೊಂಡು ಉಸಿರಾಟ ಬಂದಾಗ್ತೈತಿ. ಅಂಥದಕ್ಕೆ ಎಡೆ ಮಾಡಿಕೊಡ್ಬಾರ್ದು. ಮತ್ತೆ ಇನ್ನೂ ಮುಂದುವರೆದು ಹಠಯೋಗದಲ್ಲಿ ಜಲನೇತಿ ಅನ್ನುವಂಥ ಒಂದು ಪ್ರಕ್ರಿಯೆ ಬರ್ತದೆ. ಜಲನೇತಿ ಇದ್ರ ಬಗ್ಗೆ ನಾನು ಆಮೇಲೆ ನಿಮಗೆ ಇದನ್ನ ಪ್ರಾಯೋಗಿಕವಾಗಿ ಮಾಡಿ ತೋರಿಸ್ತೀನಿ ಹೊರಗಡೆ ಹೋಗಿ.
ಡಿಯರ್ ಫ್ರೆಂಡ್ಸ್, ತಾವೀಗ ವೀಕ್ಷಿಸುತ್ತಿದ್ದೀರಿ Ashram School YouTube channel. ಇದು ಶೈಕ್ಷಣಿಕ ಉದ್ದೇಶಕ್ಕಾಗಿ ನಿರ್ಮಿಸಲಾದ ವಿಡಿಯೋ. ಮೊದಲ ಬಾರಿಗೆ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಉಳಿದ ವಿಷಯವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ವೀಕ್ಷಿಸಿ. Thank you.